ಸ್ವಾಗತ ನಾನು ರಚನಾ ಮೇ ಒಂದರಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ ವತಿಯಿಂದ ಕರ್ನಾಟಕ ಸರ್ಕಾರ ನೂತನ ಯೋಜನೆಯ ಬಗ್ಗೆ ಶ್ರಮಿಕರ ವರ್ಗಕ್ಕೆ ತಿಳಿಸುವ ಉದ್ದೇಶದಿಂದ ನೋಂದಣಿ ಮತ್ತು ಸ್ಮಾರ್ಟ್ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ನಗರದ ಹೈವೇ ಸರ್ಕಲ್ ಬಳಿಯ ನಲ್ಪಾಡ್ ಹೋಟೆಲ್ ಬಳಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಅಂತ ಎಸ್ಡಿಟಿಯು ಮುಖಂಡರು ಮಾಹಿತಿ ನೀಡಿದ್ದಾರೆ ಇನ್ನು ಕರ್ನಾಟಕ ಮೋಟರ್ ಸಾರಿಗೆ ಮತ್ತು ಇತರ ಅಲಾಯ್ಡ್ ವರ್ಕರ್ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಯೋಜನೆಯನ್ನ ಕರ್ನಾಟಕ ರಾಜ್ಯ ಮೋಟರ್ ಸಾರಿಗೆ ಮತ್ತು ಇತರ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಮಂಡಳಿಯ ಮೂಲಕ ಜಾರಿಗೊಳಿಸಲಾಗಿದ್ದು ಅಸಂಘಟಿತ ಕಾರ್ಮಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ ಇನ್ನು ಯೋಜನೆಯಡಿ ಚಾಲಕ ನಿರ್ವಾಹಕ ಕ್ಲೀನರ್ ನಿಲ್ದಾಣದ ಸಿಬ್ಬಂದಿ ಮಾರ್ಗ ತಪಾಸಣೆ ಸಿಬ್ಬಂದಿ ಬುಕ್ಕಿಂಗ್ ಕ್ಲರ್ಕ್ ಕ್ಯಾಶ್ ಕ್ಲರ್ಕ್ ಡಿಪೋ ಕ್ಲರ್ಕ್ ಸೇರಿದಂತೆ ಸುಮಾರು ಲಕ್ಷ ಕಾರ್ಮಿಕರು ನೋಂದಣಿ ಮತ್ತು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲಾಗ್ತದೆ ಅಗತ್ಯ ದಾಖಲೆಗಳೊಂದಿಗೆ ಆಗಮಿಸಿ ನೋಂದಾಯಿಸಿಕೊಳ್ಳಬಹುದು ಅಂತ ಕೋರಲಾಗಿದೆ ಎಲ್ಲರಿಗೂ ನಮಸ್ಕಾರ ಇವತ್ತು ಏನು ಹೇಳಿಕೆ ವಹಿಸ್ತೀವಿ ಅಂತ ಹೇಳಿದ್ರೆ ಒತ್ತರ ಒಂದನೇ ತಾರೀಕು ಮೇ ಡೇ ಕಾರ್ಮಿಕರ ದಿನಾಚರಣೆ ಪರವಾಗಿ ನಮ್ಮ ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ ವತಿಯಿಂದ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿದೆ ಸೊ ಹಾಗಾಗಿ ಇವತ್ತು ನಮ್ಮ ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ ವತಿ ಕಮಿಟಿಯಿಂದ ನಮ್ಮ ಅಧ್ಯಕ್ಷರಾದ ಅಲ್ತಾಫ್ ಅಹಮದ್ ಮತ್ತೆ ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ಅಮೀನ್ ಸೇಟ್ ಸಾಹೇಬರು ಮತ್ತೆ ಮೆಕ್ಯಾನಿಕ್ ಯೂನಿಯನ್ ಕಡೆಯಿಂದ ಪ್ರೆಸಿಡೆಂಟ್ ಆದ ಮುಜು ಸಾಹೇಬರು ಮತ್ತೆ ನಮ್ಮ ಶಿವ ಶಿವಕುಮಾರ್ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಸೊ ಇದ್ರ ಪರವಾಗಿ ನಾವು ಕೆಲವು ಮಾಹಿತಿಗಳಿದೆ ಅದನ್ನ ತಿಳಿಸ್ಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಸೊ ಬರೋ ದಿನಗಳಲ್ಲಿ ಇದರಿಂದ ಏನೇನು ಅನುಕೂಲಗಳಿದೆ ಇದರಲ್ಲಿ ಏನ್ ಎನ್ರೋಲ್ಮೆಂಟ್ ಇದೆ ಅದನ್ನ ಹಾಕಿ ನಾವು ಇದನ್ನ ತಿಳ್ಸಕ್ಕೆ ಪರವಾಗಿ ನಾವು ಇವತ್ತು ಈ ಮಾಹಿತಿಗಳನ್ನ ಕೊಡಕ್ಕೆ ಬಂದಿದ್ದೀವಿ ಸೊ ನಮ್ಮ ಅಧ್ಯಕ್ಷರಾದ ಅಲ್ತಾಫ್ ಸಾಹೇಬ್ರು ಇದ್ರ ಪರವಾಗಿ ಒಂದು ಸ್ವಲ್ಪ ಮಾತಾಡ್ತಾರೆ अस्सलाम वालेकुम व बरकातहू तो, सोशल डेमोक्रेटिक ट्रेड यूनियन मैसूर डिस्ट्रिक्टेंट अल्द कर रहा हूँ आज हमारा इस न्यूज चैनल के जरिए से जो है आने का मकसद क्या है आने वाली एक तारीख को यानी कि जुमेर अकाल सुबह के दस बजे से लेकर दोपहर को एक बजे तक एक मेड डे प्रोग्राम रखा गया है क्योंकि गवर्नमेंट की तरफ से जो है बहुत सारी सहूलत बिल्डिंग कंस्ट्रक्शन वालों को है इसी तरह जो है जो अदर जो वर्कर्स है यानी कि मैकेनिक डीलरस पंचर वाले ही, और सीट वर्क से ही, पेंटर से ही, इनके लिए भी जो है कर्नाटका गवर्नमेंट की तरफ से एक स्कीम रखी गई है जिसके तहत जो है उनके बच्चों को स्कूल में जो स्कूल जो पढ़ते हैं सेवेंथ एट नाइन्थ उनके लिए स्कॉलरशिप का इंतजाम किया गया है और इसी तरह अगर घर के अंदर कोई शादी है तो शादी के लिए कुछ स्कीम रखी गई है डिलीवरी है तो डिलीवरी के डिलीवरी में जो है गवर्नमेंट की तरफ से उनको मुआवजा दिया जाएगा और इसी तरह अगर कोई एक्सीडेंट हो जाए या कुछ बीमार हो जाए बहुत सारी इस कार्ड के जरिए जो है तक तो पहुंचाई जा रही है तो मैं तमाम आप आवाम के तमाम को यह मैसेज देना चाहता हूं कि का दिन नलपाड़ होटल में हाईवे सर्कल के अंदर जो हमारी होटल है नलपाड़ होटल यहाँ पर जो है एक प्रोग्राम रखा गया है सुबह के दस बजे से लेकर दोपहर को एक बजे तक मैं तमाम जो वर्कर्स मैके जैसा कि आज सोशल डेमोक्रेटिक ट्रेड यूनियन की जानी से हमारे सेक्रेटरी साहब बताए और हमारे अल्ताफ साहब बताए तो आप तमाम को ये खुशखबी है मैसूर वालों के लिए ये जो कई दिनों के बाद ये जो प्रोग्राम रखा गया है इसमें खुशखबरी ये भी है कि यहाँ पर लेबर ऑफिसर की तरफ से वो अपनी तरफ से ये बात को बताए हैं कि यहाँ पर लेबर कार्ड भी बनाया जाएगा तो आप तमाम को ये जो मैसेज दिया गया है कि तमाम के तमाम लेबर तबके वाले ड्राइवर्स मैकेनिक्स बिल्डिंग वर्कर्स जो भी इसमें जमेंगे आप अपने दोस्तों को ये बात पहुंचाएं और जब आए तो अपने साथ में एक आधार कार्ड जेराक्स और एक पासबुक और दो पासपोर्ट साइज फोटो लेकर आए यहाँ पर आपका लेकर, लेबर कार्ड भी बनाया जाएगा। तो आप तमाम इस मैसेज को ज़्यादा-ज़्यादा ज्यादा शेयर करें ज़्यादा-ज़्यादा शुक्रिया असला मे वे तारीख नलपाड़ सर्कल बर कारण दय आधार कार्ड जेरा ಪಾಸ್ಬುಕ್ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ದಯಮಾಡಿ ತಗೋಬರ್ಬೇಕು ಅದ್ರ ಜೊತೆ ನಿಮ್ದು ನೋಂದಣಿ ಆಗುತ್ತಿದೆ ಆ ಈ ಸ್ಕೀಮ್ ಏನಿದೆ ನಾನೇ ಚಾಲನೆ ಶುರು ಆಗುತ್ತೆ ಸೊ ದಯಮಾಡಿ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಈಡನ್ಸ್ ನ್ಯೂಸ್ ಮೂಲಕ ಚಾಲಲ್ಲ ದಯಮಾಡಿ ಅವತ್ತು ಬಂದು ಈ ಸ್ಮಾರ್ಟ್ ಕಾರ್ಡ್ ನ ಎನ್ರೋಲ್ ಮಾಡುದು ಈ ಯೋಜನೆಯಿಂದ ಅರ್ಹತೆಗಳು ಏನೇನಿದೆ ಅಂತ ಹೇಳಿದ್ರೆ ಈ ಯೋಜನೆ ಕರ್ನಾಟಕ ರಾಜ್ಯ ಮಾತ್ರ ಅನ್ವಯಿಸಿದೆ ವಾಯು ವಾಯುಮಿತಿ ಹನ್ ಹದಿನೆಂಟರಿಂದ ಅರವತ್ತು ವರ್ಷ ಆದಾಯ ತೆರಿಗೆ ಪಾವತಿಯಾಗಿರಬಾರದು ಇ ಐ ಮತ್ತೆ ಪಿ ಎಫ್ ಸೌಲಭ್ಯಗಳು ಹೊಂದಿರಬಾರದು ಸೊ ಇದರಿಂದ ಮತ್ತೆ ಯೋಜನೆ ಸೌಲಭ್ಯಗಳು ಕರ್ತವ್ಯ ಕರ್ತವ್ಯದಲ್ಲಿರುವ ಹಾಗೂ ಇಲ್ಲದವರಿಗಾಗೂ ಸಹಾಯ ಲಭ್ಯವಾಗುತ್ತದೆ ಸೊ ದಯಮಾಡಿ ಇದನ್ನ ಎಷ್ಟು ಆಗುತ್ತದೆ ಆ ಲೇಬರ್ ವರ್ಗದವರು ದಯಮಾಡಿ ಇದನ್ನ ಸ್ಕೀಮ್ ದು ಉಪಯೋಗ ಉಪಯೋಗ ತಗೋಬೇಕು ಅಂತ ನಾವು ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಇವತ್ತು ಹಿಡನ್ಸ್ ನ್ಯೂಸ್ ಮೂಲಕ ನಾವು